ನೋಡಿ ಸ್ನೇಹಿತರೆ, ಇವತ್ತು ನೇರವಾಗಿ ನಾನು ಒಂದು ವಿಷಯಕ್ಕೆ ಬಂದ್ಬಿಡ್ತೀನಿ. ಅದೇನು ಅಂತಂದರೆ, ಏಳರಲ್ಲಿ ಒಂಬತ್ತು ಹೋಗುತ್ತಾ? ಕಳೆದ್ರೆ ಹೋಗುತ್ತಾ? ಹೋಗಲ್ಲ, ಹೋಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಹೋಗೋಕ್ಕೆ. ಅದೇನಪ್ಪ ಅಂತಂದರೆ, ಆವಾಗ ನಾವೇನು ಮಾಡ್ತೀವಿ, ಪಕ್ಕದಿಂದ ಸಾಲ ತಗೊತೀವಿ. ಒಂದು ತಗೊಂಡಾಗ ಹದಿನೇಳು ಆಗುತ್ತೆ. ಹದಿನೇಳರಿಂದ ಒಂಬತ್ತು ಕಳೀತೀವಿ, ಅಲ್ಲಿ ಬಂದಿದ್ದನ್ನು ಅಲ್ಲಿ ಹಾಕ್ತೀವಿ. ಇದೇನಪ್ಪ ಅಂದರೆ, ಗಣಿತದಲ್ಲಿ ಅದು ಪಕ್ಕದಿಂದ ದಶಕ ತಗೊಳ್ಳೋದು, ಸಾಲ ತಗೊಳ್ಳೋದು ಅಷ್ಟೇ ಹೇಳ್ಕೊಟ್ಟಿದ್ದಾರೆ ನಮಗೆ. ಅದನ್ನು ಮತ್ತೆ ತಿರ್ಗಾ ವಾಪಸ್ ಕೊಡೋದು ಹೆಂಗೆ ಅನ್ನೋದನ್ನು ಹೇಳ್ಕೊಟ್ಟಿಲ್ಲ. ವಾಪಸ್ ಕೊಡೋದು ಹೆಂಗೆ ಅಂತ ಅವ್ರು ಹೇಳ್ಕೊಟ್ಟಿದ್ದಿದ್ರೆ, ನಮ್ಮ ಹತ್ರನೂ ಎಷ್ಟೋ ಜನ ಸಾಲ ಮಾಡ್ತಾರೆ, ಅದನ್ನು ತಿರುಗಿಸ್ಕೊಡೋದು ಬುದ್ ಇದು ಜ್ಞಾನ ಅವ್ರಿಗಿರ್ತಾ ಇತ್ತು. ಈ ಗಣಿತದಲ್ಲೇ ಹಂಗಿರುವಾಗ ದಶಕ ತಗೊಂಡು ತಿರ್ಗಾ ದಶಕ ಕೊಡಬೇಕು ತೋರಿಸಿಲ್ಲ ನಮ್ಗೆ ಅವರು. ಹಾಗಾಗಿ ಏನಾಗುತ್ತೆ, ಸಾಲ ಮಾಡೋದು ಸಾಲ ಕೊಡೋಕ್ಕಾಗದೆ ಅದರಿಂದ ನಾನಾ ಮಾತುಗಳು, ಕೊಟ್ಟಿದ್ದ ತಪ್ಪಿಗೆ ಅವ್ರ ಹತ್ರ ಅನಿಸ್ಕೋಬೇಕು. ತುಂಬ ದಿವಸಗಳಾದರೆ ಅನ್ ಅನ್ಸ್ಕೊಂಡಾಗದೆ ಅವ್ರು ಖಾಲಿ ಮಾಡ್ಕೊಂಡು ಹೊರಟೋಗ್ತಾರೆ, ದುಡ್ಡು ಹೋಯಿತು. ಯಾಕಾಗ್ತಾ ಇದೆ ಪ್ರಾಬ್ಲಮ್ ಇದು? ನಮಗೆ ಗಣಿತದಲ್ಲಿ ಅದು ಹೇಳ್ಕೊಟ್ಬಿಟ್ಟು ಚೆನ್ನಾಗಿರ್ತಾ ಇತ್ತಲ್ವ? ಹಾಂ, ಏಳರಿಂದ ಒಂಬತ್ತು ಹೋಗಕ್ಕೆ ಸಾಧ್ಯನೇ ಇಲ್ಲ. ದಶಕ ತಗೊಂಡ್ವಿ, ತಗೊಳ್ಳೋದು ಅಷ್ಟೇ ತೋರಿಸಿದ್ದಾರೆ, ಅದಷ್ಟು ಮತ್ತೆ ಅವ್ರು ಕೊಡೋದನ್ನು ತೋರಿಸಿಲ್ಲ ಅವರು. ಹಾಗಾಗಿ ಸಾಲದವ್ರು ಹಿಂಗಾಗಿ ಹೀಗಾಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ವಾರಸ್ಯ ಸ್ನೇಹಿತರೆ? Thank you. ಹ್ಞೂ.